Ashwini madam ಅವರ ಹುಟ್ಟುಹಬ್ಬವಿತ್ತು. ಹೀಗಾಗಿ ಮೊದಲಿಗೆ ದಯವಿಟ್ಟು ಎಲ್ಲರೂ ಕೂಡ ಅಶ್ವಿನಿ ಮೇಡಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಂದಿತಾ ಅವರು ಕೂಡ ಒಂದು ವಿದ್ಯಾಭ್ಯಾಸ ಅಂದ್ರೆ ಕಾಲೇಜನ್ನ ಮುಗಿಸ್ಕೊಂಡು ಮನೆಗೆ ಬಂದು ಅದ್ಭುತವಾದ ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ, ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಎಸ್ ಹೌದು, ವಂದಿತಾ Ashwini madam ನ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಈಗ ಸದ್ಯಕ್ಕೆ ಫಾರಿನ್ ಅಲ್ಲಿರುವಂತಹ ದೊಡ್ಡ ಮಗಳು ಧೃತಿ ಅವರು ಕಾಲ್ ಮಾಡಿ ಮಾತನಾಡಿಸ್ತಾರೆ, ಯಾಕಂದ್ರೆ ಡೈರೆಕ್ಟ್ ಆಗಿ ಮೀಟ್ ಮಾಡಕ್ಕಾಗಲ್ಲ, ಅವರು ತುಂಬಾನೇ ದೂರದಲ್ಲಿದ್ದಾರೆ. ಹೀಗಾಗಿ ಅಶ್ವಿನಿ ಮೇಡಮ್ಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ ವಂದಿತಾ ಅವರು. ಸಖತ್ತಾಗಿ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅಷ್ಟೇ Ashwini madam ಅವ್ರ ಮಗಳಿಗೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಏನ್ ಬೇಕು ಅದನ್ನ ಓದ್ಕೊಳ್ಳಿ ಅಂತ. ಅದೇ ರೀತಿ Ashwini madam ಅವರು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. Ashwini madam ಟೀಮ್ ಮೆಂಬರ್ಸ್ ಕೂಡ ವಿಶ್ ಮಾಡ್ತಾರೆ. ಆ ಒಂದು ಆಫೀಸ್ ನಲ್ಲೂ ಕೂಡ ಕೇಕ್ ಅನ್ನ ಕಟ್ ಮಾಡ್ತಾರೆ. ಇದೀಗ ಮನೆಗೆ ಬಂದು Ashwini madam ಕೂಡ ವಂದಿತಾ ಅವರೊಟ್ಟಿಗೆ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ವಂದಿತಾ ಅವರ ಫ್ರೆಂಡ್ಸ್ ಗಳು ಕೂಡ ಅಶ್ವಿನಿ ಮೇಡಮ್ಗೆ ವಿಶ್ ಮಾಡ್ತಾರೆ, ಜೊತೆಗೆ ಟೀಮ್ ಮೆಂಬರ್ಸ್ ಕೂಡ ವಿಶ್ ಮಾಡ್ತಾರೆ. ವಂದಿತಾ ಅವರು ಕೇಕ್ ಅನ್ನ ತಂದಿರ್ತಾರೆ, ಕೇಕ್ ಅನ್ನ ಕಟ್ ಮಾಡಿ ಸಂಭ್ರಮಾಚರಣೆ ಪಟ್ಟಿದ್ದಾರೆ Ashwini madam ಅವರು. ಬಹಳಷ್ಟು ಖುಷಿಯಾಗುತ್ತೆ. ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Ashwini madam ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಪ್ರತಿಯೊಬ್ಬರು ಕೂಡ Ashwini madam ಚೆನ್ನಾಗಿರ್ಬೇಕು, ಅವರಿಗೆ ಒಳ್ಳೇದಾಗ್ಬೇಕು, ಕುಟುಂಬ ಚೆನ್ನಾಗಿ ಬೆಳಿಬೇಕು, ಇನ್ನಷ್ಟು ಎತ್ತರಕ್ಕೆ ಬೆಳಿಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ, ರಂಜಿಸಲಿ ಅಂತಾನೆ ಕೇಳ್ಕೊತಾರೆ. ಅಶ್ವಿನಿ ಮೇಡಮ್ಗೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ ಮಾಡಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ. ಜೊತೆಗೆ ಅಭಿಮಾನಿಗಳು ಮನೆ ಹತ್ರನೂ ಕೂಡ ಹೋಗಿ ಡೈರೆಕ್ಟ್ ಆಗಿ ವಿಶ್ ಕೂಡ ಮಾಡಿದ್ದಾರೆ, ಕೇಕ್ ಅನ್ನು ಕೂಡ ಕಟ್ ಮಾಡಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಅಶ್ವಿನಿ ಮೇಡಮ್ಗೆ ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ. Appu ಅವರ ಒಂದು ಬ್ಲೆಸ್ಸಿಂಗ್ಸ್ Ashwini madam ಮೇಲೆ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ.